Hi friends, welcome to my channel. ನಾನು ಇವತ್ತು ನಿಮಗೆ ದಕ್ಷಿಣ ಕನ್ನಡದಲ್ಲಿ ಮಾಡುವ ಪತ್ರೊಡೆ ಮಾಡಿ ತೋರಿಸುತ್ತೇನೆ. ಪತ್ರೊಡೆ ದಕ್ಷಿಣ ಕನ್ನಡದಲ್ಲಿ ಫೇಮಸ್ಸು. ಅದನ್ನು ಹೇಗೆ ಮಾಡುವುದೆಂದು ತೋರಿಸಿಕೊಡುತ್ತೇನೆ ಬನ್ನಿ. ಈಗ 13 ಎಲೆ ಇದೆ ಇದರಲ್ಲಿ. 2.5 ಲೋಟ ಅಕ್ಕಿ ಇದೆ. ಇದನ್ನು ನೆನೆಸಿಕೊಳ್ಳುವ. 1 ಗಂಟೆ ನೆನೆಯಬೇಕು. ಈಗ ಅಕ್ಕಿ ಎಲ್ಲ ನೆಂದಾಗಿದೆ. 1 ಗಂಟೆ ನೆನೆದಿದೆ. ಇದು ಚೆನ್ನಾಗಿ ನೆಂದಾಗಿದೆ. ಇದು ಕೆಸುವಿನ ಎಲೆ, ಇದು ಕಸಿ ಕೆಸುವಿನ ಎಲೆ. ಇದು ಅಷ್ಟು ತುರಿಕೆ ಬರುವುದಿಲ್ಲ, ಬಾಯಿ ತುರಿಸುವುದಿಲ್ಲ. ಈಗ ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಈ ಚಮಚದಲ್ಲಿ 2 ಚಮಚ ಕೊತ್ತಂಬರಿ, 5-6 ಒಣಮೆಣಸಿನಕಾಯಿ, ಕುಮಟೆ ಮೆಣಸು, 1 ಚಮಚ ಅರಿಶಿನ ಹುಡಿ ಈ ಚಮಚದಲ್ಲಿ, ಈ ಚಮಚದಲ್ಲಿ ಉಪ್ಪು ಮತ್ತು ಜೀರಿಗೆ ಇದೇ ಕೆಂಪು ಚಮಚದಲ್ಲಿ, 2.5 ಚಮಚ ಉದ್ದಿನಬೇಳೆ. ಉದ್ದಿನಬೇಳೆಯನ್ನು ಹುರಿದುಕೊಳ್ಳಬೇಕು. ಬೇರೆ ಎಲ್ಲ ಹಸಿ. ಇಷ್ಟು ಗಾತ್ರದ ದೊಡ್ಡ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು. ಹುಣಸೆಹಣ್ಣು ಇಷ್ಟು ಬೆಲ್ಲ ಹಾಕಬೇಕು. ಬೆಲ್ಲ ಹಾಕದಿದ್ದರೆ ತುರಿಕೆ ಬರುತ್ತದೆ, ತುರಿಸುತ್ತದೆ, ಬಾಯಿ ನಾಲಿಗೆ ಥರ ತುರಿದಾಗೆ ಆಗುತ್ತದೆ. ಆದ್ದರಿಂದ ಹುಣಸೆಹಣ್ಣು, ಬೆಲ್ಲ, ಉಪ್ಪು ಕರೆಕ್ಟಾಗಿರಬೇಕು ಇದಕ್ಕೆ. ಮತ್ತು ಇಷ್ಟು ತೆಂಗಿನ ತುರಿ. ತೆಂಗಿನ ತುರಿ ಹಾಕಿದಷ್ಟು ಚೆನ್ನಾಗಿರುತ್ತದೆ. ದೊಡ್ಡ ಈ ಥರ ಇರಬಹುದು ಎಲ್ಲರ ಮನೆಯಲ್ಲೂ ಬಟ್ಟಲು. ಅದರಲ್ಲಿ ತುಂಬ ಹಾಕಿ, ಇಲ್ಲ ತೆಂಗಿನಕಾಯಿ ದೊಡ್ಡ ಕಡಿ ತುರಿದುಕೊಂಡು ಅರ್ಧ ಕಡಿ ಹಾಕಿಕೊಳ್ಳಿ. ಇನ್ನು ಮಾಡುವುದು ಹೇಗೆಂದು ತೋರಿಸುತ್ತೇನೆ. ಸಾಮಗ್ರಿಗಳು ಇಷ್ಟೇ ಇದಕ್ಕೆ. ಕೆಸುವಿನ ಎಲೆಯನ್ನು ಚೆನ್ನಾಗಿ ತೊಳೆದುಕೊಂಡು ಬನ್ನಿ. ಮತ್ತು ಇದರ ಬೆನ್ನು ಅಂತ ಹೇಳುತ್ತಾರೆ ಇದಕ್ಕೆ. ಇದರಲ್ಲಿ ನಾರು ಇರುತ್ತದೆ, ಕೆಲವು ಬೆಳೆದಿರುತ್ತದೆ, ಕೆಲವು ಎಳತ್ತಿರುತ್ತದೆ. ಎಳೆಯೋದಕ್ಕೆ ಇಲ್ಲ ನೋಡಿ, ಹೀಗೆ ಬರಬೇಕು, ನಾರು ತೆಗಿಬೇಕು ಇದರದ್ದು. ಎಲ್ಲ ಎಲೆಗಳನ್ನು ಹಾಗೆ ತೆಗೆದುಕೊಳ್ಳಿ ನೋಡಿ, ಈ ಥರ ತೆಗೆದುಕೊಳ್ಳಬೇಕು. ಇದರ ಬಾಯಿಗೆ ಕಚಕಚ ಎಂದು ಸಿಗುತ್ತದೆ. ಹಾಗಾಗಿ ಎಲ್ಲವನ್ನು ಚೆನ್ನಾಗಿ ತೆಗೆದುಕೊಂಡು ಮತ್ತೆ ಕಟ್ ಮಾಡಿಕೊಂಡು ಬನ್ನಿ. ಎಲೆಯನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು, ಮತ್ತೆ ನಾರನ್ನು ತೆಗೆಯಬೇಕು, ಮತ್ತೆ ಕಟ್ ಮಾಡಿಕೊಳ್ಳಬೇಕು. ಈಗ ಮಿಕ್ಸಿಗೆ ಹಾಕಿ ರುಬ್ಬಿಕೊಂಡು ಬಂದಾಗಿದೆ. ಇಡ್ಲಿ ಹಿಟ್ಟಿನ ಹದಕ್ಕೆ ತರಿತರಿಯಾಗಿ ರುಬ್ಬಿಕೊಳ್ಳಿ. ಇದರಲ್ಲಿ 2 ಲೋಟ ನೀರು ಹಾಕಿ, ಆಗ ಕರೆಕ್ಟಾಗುತ್ತದೆ. ಬಂದ ಹೀಗೆ ಇರಬೇಕು, ರುಬ್ಬಿದ ಬಂದ.
ಈ ರೀತಿ ಇರಬೇಕು. ಮತ್ತು ಹೆಚ್ಚಿಕೊಂಡ ಸೊಪ್ಪನ್ನೆಲ್ಲ ಇದಕ್ಕೆ ಹಾಕಿ. 2 ಸೊಪ್ಪು ಎಕ್ಸ್ಟ್ರಾ ಇಟ್ಟುಕೊಳ್ಳಿ, ಬಂದ ಜಾಸ್ತಿ ಆದರೆ ಸ್ವಲ್ಪ ತೆಗೆದಿಟ್ಟುಕೊಳ್ಳಿ. ಉಪ್ಪು ನೋಡಿಕೊಳ್ಳಿ. ಬೆಲ್ಲ ಬೇಕಾದವರು ಮತ್ತೆ ಹಾಕಿಕೊಳ್ಳಬಹುದು. ಇದಕ್ಕೆ ಉಪ್ಪು, ಹುಳಿ, ಬೆಲ್ಲ ಹೆಚ್ಚಾಗಿದ್ದರೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿರುತ್ತದೆ. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಮತ್ತು ಎಲೆ ತೊಟ್ಟನ್ನು ತೆಗೆಯುವಾಗ ಇದನ್ನು ತೆಗೆದು ಹಾಕಿ, ಇದು ಬೇಡ ಮೇಲಿದ್ದು, ಇದನ್ನು ಸೇರಿಸಿ ಹಾಕಿಬಿಡಬೇಡಿ, ಇದನ್ನು ತೆಗೆದುಬಿಡಿ, ಕಟ್ ಮಾಡಿ ಎಲ್ಲವನ್ನು. ಈಗ ಮಿಕ್ಸ್ ಮಾಡುವ. ಈಗ ಎಲ್ಲ ಮಿಕ್ಸ್ ಮಾಡಿ ಆಯಿತು ಫ್ರೆಂಡ್ಸ್. ಕಡೆದ ಸಾಮಾನಿಗೆ ಎಲೆಯನ್ನು, ಹಚ್ಚಿಟ್ಟುಕೊಂಡ ಎಲೆಯನ್ನು ಹಾಕಿ ಮಿಕ್ಸ್ ಮಾಡಿ ಆಗಿದೆ. ಈಗ ಬೇಯಿಸಲಿಕ್ಕೆ ಇಡುವುದೊಂದೇ ಬಾಕಿ. ಕೆಲವರು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಡುತ್ತಾರೆ, ಕೆಲವರು ಸಾಗುವಾನಿ ಎಲೆಯಲ್ಲಿ ಹಾಕಿ ಇಡುತ್ತಾರೆ. ನಾನು ಲೋಟದಲ್ಲಿ ಹಾಕಿ ಇಡುವುದು, ಯಾಕೆಂದರೆ ಸಾಗುವಾನಿ ಎಲೆಯಲ್ಲಿ ಅದು ಕೆಂಪಾಗುತ್ತದೆ, ಕೆಲವರಿಗೆ ಇಷ್ಟ ಆಗುವುದಿಲ್ಲ. ಹಾಗಾಗಿ ನಾನು ಲೋಟದಲ್ಲಿ ಇಡುತ್ತೇನೆ, ತುಂಬ ಚೆನ್ನಾಗಿರುತ್ತದೆ. ಈಗ ಬೆಂದ ಮೇಲೆ ತೋರಿಸುತ್ತೇನೆ. ಈಗ ರುಬ್ಬಿಕೊಂಡು ಬಂದ ಹಿಟ್ಟನ್ನು ಲೋಟಗಳಿಗೆ ಹಾಕಿ ರೆಡಿ ಮಾಡಿಕೊಂಡಿದ್ದೇನೆ. ಪಾತ್ರೆಯ ಅಡಿಯಲ್ಲಿ 2 ಚೊಂಬು ನೀರು ಹಾಕಿಕೊಳ್ಳಬೇಕು. ಮತ್ತು ಇದು 2 ಲೋಟ ಹೆಚ್ಚಾಗಿದೆ, ಹಾಗಾಗಿ ಇದನ್ನು ಮೇಲಿಂದ ಇಡುತ್ತೇನೆ. ಮತ್ತು ಮುಚ್ಚಳ ಮುಚ್ಚಬೇಕು. ಮತ್ತು ಇಡ್ಲಿ ಪಾತ್ರೆಯ ಈ ರೀತಿ ತಟ್ಟೆಯಲ್ಲಿ ಸಹ ಹಾಕಿಕೊಳ್ಳಬಹುದು. ಮತ್ತು ಸಾಗುವಾನಿ ಎಲೆ ಸಿಗುತ್ತದೆ ಫ್ರೆಂಡ್ಸ್, ಅದರಲ್ಲಿ ಸಹ ಹಾಕಿ ಕೆಲವರು ಸುತ್ತಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿಕೊಳ್ಳುತ್ತಾರೆ. ಇದು ಮಂಗಳೂರು ಸ್ಟೋರಿನಲ್ಲಿ ನಿಮಗೆ ಸಿಗಬಹುದು ಕೆಸುವಿನ ಎಲೆ. ಬೆಂಗಳೂರಿನವರಿಗೆ, ಊರಿನವರಿಗೆ ಊರಿನಲ್ಲೇ ಬೆಳೆಸಿಕೊಂಡಿರುತ್ತಾರೆ. ಇದು ತುಂಬ ತಿನ್ನಲು ಚೆನ್ನಾಗಿರುತ್ತದೆ ಸಂಜೆಯ ಕಾಫಿಯೊಟ್ಟಿಗೆ. ಈಗ ಇದನ್ನು ಬೇಯಿಸಿಕೊಂಡು ಬರುವ. ಈಗ ಕೆಸುವಿನ ಎಲೆಯ ಪತ್ರೊಡೆ ರೆಡಿಯಾಯಿತು. ಇದಕ್ಕೆ 2 ಚಮಚ ಎಣ್ಣೆ ಹಾಕಿಕೊಳ್ಳಿ, ತಿನ್ನಲು ರುಚಿಯಾಗಿರುತ್ತದೆ. ಇದನ್ನು 25 ನಿಮಿಷ ಬೇಯಿಸಬೇಕು ನೀವು. ಮತ್ತು ಬೆಲ್ಲ ಹಾಕುವಾಗ ಅದನ್ನು ಪುಡಿ ಮಾಡಿ ಹಾಕಿಕೊಳ್ಳಿ, ಹಾಗೆ ಹಾಕಿಕೊಳ್ಳಬೇಡಿ. ಬೆಲ್ಲ, ಉಪ್ಪು, ಹುಣಸೆಹಣ್ಣು ನಾನು ಹೇಳಿದಷ್ಟೇ ಹಾಕಿ, ಸರಿಯಾಗಿ ಬರುತ್ತದೆ. ಇಷ್ಟು ಎಲೆಗೆ ನಾನು ಯಾವುದನ್ನೂ ಹೆಚ್ಚಾಗಿ ಸೇರಿಸಿಕೊಂಡಿಲ್ಲ. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.